ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ಊರಾಗ ಹೇಳುವ ನೀನು ಹೇಳ್ತೀವಿ ನೀನು ಹೋಗುತ್ತನಲ್ಲ ನಾನು ಮತ್ತು ಊರಾಗ ಬಾ ಅಂತ ಹೇಳ್ತಾರೆ.
ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಇದೇ ನೋಡ್ರಿ ಜತ್ ಮುದುಕಿರಿ, ಜತ್ ಇವ್ರ ಊರು. ಇವಳನ್ನು ಕರ್ಕೊಂಡು ಬಂದಿದ್ದೆ,
ನಿನ್ನ ಕಾಲು ಬಿದ್ದು ಬಂದೀನಿ, ಕರ್ಕೊಂಡು ಬರ್ತಾನೆ ಹಂಗೈತ್ರಿಪ್ಪ ಅಂದ್ರೆ ನನ್ನ ಹೆಸರು ಹೊತ್ಕೊಂಡು ಬರ್ತೀನಿ ನೀವು ಕರ್ಕೊಂಡು ಬಂದಿರ ಅನ್ನತ್ತಾರು.
ಜಮಖಂಡಿ ಬಸ್ ಸ್ಟ್ಯಾಂಡ್ದಿಂದ ಕರ್ಕೊಂಡು ಬಂದೀನಿ. ಇವಳು ದೊಡ್ಡ ಉಪಕಾರ ಮಾಡಿ ಹೋದ್ಲು ನನಗೆ.
ಪ್ರಾಣಿಗಳು ಯಾರ ಮೇಲೆ ವಿಶ್ವಾಸ ಇಡಬೇಕು, ಯಾರ ಮೇಲೆ ವಿಶ್ವಾಸ ಇಡಬೇಕು? ಗಂಡ ಮನೆಗೆ ಹೋದ್ರೆ ಅತ್ತೆ ಮಾವನ ಮೇಲೆ ವಿಶ್ವಾಸ ಇಡಬೇಕು.
ನೋಡ್ರಿ, ಚೆನ್ನಾಗಿ ನೋಡ್ರಿ.
ಮಂದಿ ಮೇಲೆ ವಿಶ್ವಾಸ ಇಡಬೇಕು. ಗಂಡ ಬಡಿತಾನೆ ಚಪ್ಪಲ್ಲಿ ಬರ್ಕೊಲ್ಲಿ. ಸಿಂಧೂರು ಊರಣ್ಣ ನಮ್ಮವ್ವ ಏನಪ್ಪ ನಮ್ಮ ಚಿಗ ಸತ್ತಾರ ಇಬ್ರು ಅವರು ಮಲ್ಲಪ್ಪ ಕಾಕ, ಚೆನ್ನಪ್ಪ ಕಾಕ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಸೂಪರ್ ಆಗಿದ್ದೀನಿ ನೋಡ್ರಿ. ಭಾಳ ದಿನ ಆಗಿತ್ತು ನಿಮ್ಮ ಜೊತೆ ಮಾತಾಡೋಕ್ಕಾಗಿಲ್ಲ, ಅದ್ರ ಸಲುವಾಗಿ ಇವತ್ತು ಮಾತಾಡ್ಬೇಕಂತೀನಿ. ನಾಳೆ ಮಂಗಳವಾರ, ಅಂದ್ರೆ ಇವತ್ತು ರವಿವಾರ, ನಾಳೆ ನಾಡ್ದ ದೀಪಾವಳಿ ಅಮಾವಾಸ್ಯದ. ಎಲ್ಲರಿಗೂ ದೀಪಾವಳಿಗಿಂತ ಮುಂಚಿತವಾಗಿ ದೀಪಾವಳಿ ಹಬ್ಬದ ಹಾಗೂ ಭರಮನ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಹ್ಯಾಪಿ ದೀಪಾವಳಿ, ಹ್ಯಾಪಿ ದಿವಾಳಿ ಅಂತ ಹೇಳ್ತಾ ಬರ್ರಿ ಇವಾಗ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣಂತ. ಪ್ಲೀಸ್ ಈ ವಿಡಿಯೋ ಎಲ್ಲ ಯಾರೆಲ್ಲ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಒಂದು ಲೈಕನ್ನು ಕೊಡ್ರಿ, ಯಾಕಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಯಾಕಂದ್ರೆ ನಿಮ್ಮ ಸಪೋರ್ಟ್ದಿಂದ ಒಂದು ಮೆಟ್ಲ ಹತ್ತಿದ್ದೀನಿ, ಇನ್ನೂ ಹತ್ತಬೇಕು. ನಿಮ್ಮ ಸಪೋರ್ಟ್ ಇದ್ರೆ ಮಾತ್ರ ಹತ್ಲಿಕ್ಕೆ ಸಾಧ್ಯದ, ಇಲ್ಲಂದ್ರ ಏನು ಮಾಡೋಕ್ಕಾಗಲ್ಲ. ನೀವೆಲ್ಲ ಕೈ ಹಿಡಿತೀರಿ ಅಂತ ನಾನು ಭಾವಿಸಿದ್ದೀನಿ. ಇರಲಿ, ನಾ ಏನು ಹೇಳಬೇಕಾಗಿರೋ ವಿಷಯ ಅಂತಂದ್ರ ನೋಡ್ರಿ, ಜೀವನದೊಳಗ ಆ ಹೆಂಗ್ ಬರ್ತದೋ ಏನ್ ಬರ್ತದೋ ಯಾವಾಗ ಏನ್ ಬರ್ತದೋ ಗೊತ್ತಿಲ್ಲ. ಅದನ್ನೆಲ್ಲ ಎಲ್ಲವನ್ನ ಆ ಎದುರಿಸಬೇಕಾಗ್ತದ. ಯಾಕೆ ಅಂತಂದ್ರ ಜಗತ್ತಿನೊಳಗ ಜನ, ಮನುಷ್ಯರು ಅಥವಾ ಮಾನವರು ಹಿಂಗಿರ್ತಾರ ಅಂತ ಯಾರಿಗೂ ಗೊತ್ತಾಗಲ್ಲ.
ಪರವಾಗಿಲ್ಲ, ಅವ್ರು ಹೆಂಗಿರ್ತಾರೋ ಅನ್ನೋದು ನಮಗೆ ಮುಖ್ಯ ಇಲ್ಲ, ಅವ್ರು ಏನು ಮಾಡ್ತಾರೆ ಅನ್ನೋದು ನಮಗೆ ಮುಖ್ಯ ಅಲ್ಲ, ಅದು ನಮಗೆ ಬೇಕಾಗೂ ಇಲ್ಲ. ಏನಾದರೂ ಮಾಡಲಿ, ಹೆಂಗಾದರೂ ಇರಲಿ. ನಾನು ಹೇಳೋದು ಇಷ್ಟೇ, ನನ್ನ ಪ್ರೀತಿಯ ವೀಕ್ಷಕರಿಗೆ, ನನ್ನ ಹಿತೈಷಿಗಳಿಗೆ ನಾನು ಹೇಳೋದಿಷ್ಟೇ, ಯಾರನ್ನು ಅತಿಯಾಗಿ ಆ ನಂಬೇಡಿ. ಅದಕ್ಕಿಂತ ಮುಂಚೆ ಯಾರನ್ನು ಅಂದ್ರೆ ಒಂದು ಊರಿಗೆ ಹೋಗ್ಬೇಕಾದ್ರೆ ಯಾರೋ ಒಬ್ಬರ ದಾರಿಯಲ್ಲಿ ಸಿಕ್ಕಿರ್ತಾರ, ಅಪರಿಚಿತ ವ್ಯಕ್ತಿ, ಆ ರಾ- ಮಧ್ಯರಾತ್ರಿಯಲ್ಲಿ ಆಗಿರ್ಬೋದು, ಒಂದ್ ಯಾವುದೋ ಒಂದು ಸಮಯದಾಗ ಆಗಿರ್ಬೋದು, ಇಂಥ ಸಮಯದಾಗ ಅಂತ ಹೇಳಕ್ಕಾಗಲ್ಲ. ಪರಿಚಯ ಆಗಿರ್ತಾರ, ಭೇಟಿಯಾಗಿರ್ತಾರ, ಏನೋ ಒಂದು ಉಪಕಾರ ಸ್ಮರಣೆ ಮಧ್ಯರಾತ್ರಿ ಅಂತ ಹೇಳಿ ಯಾರನ್ನು ಹ್ಮ್ ಕರ್ಕೊಂಡು ಬಂದು ಅವ್ರಿಗೆ ಸಹಾಯ ಮಾಡಕ್ ಹೋಗ್ಬೇಡಿ. ಯಾಕಂದ್ರ ನಾನು ಮಾಡಿದ ತಪ್ಪು ನೀವು ಯಾರು ಮಾಡಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ನಾನೊಬ್ಬಕ್ಕೆ ತಪ್ಪು ಮಾಡಿದೀನಿ, ಇನ್ಮೇಲೆ ಅಂತ ತಪ್ಪು ಮಾಡಾಕ ಆ, ಹೋಗ್ಬಾರ್ದು ಅಂತ ಡಿಸೈಡ್ ಮಾಡಿದೀನಿ. ಬಟ್ ಅದ ಆ ಹೊತ್ನ್ಯಾಗ ಅದ್ ಏನಾಗತ್ತೋ ನನಗೂ ಆ ತಿಳಿಯೋದಿಲ್ಲ, ಹ್ಮ್ ಗೊತ್ತಿಲ್ಲ. ಮಾಡ್ಬಾರ್ದಂತ ಅನ್ಕೊಂಡಿದೀನಿ, ಯಾರಿಗೂ ಸಹಾಯ ಮಾಡಬಾರ್ದು, ಉಪಕಾರ ಮಾಡಬಾರ್ದು ಅಂತ ಅನಿಸ್ತಿದೆ ಮನಸ್ಸಿಗೆ. ಬಟ್ ಆ ಹೊತ್ನ್ಯಾಗ ಏನಾಗತ್ತೋ ಅಂತೂ ನನಗೂ ಇನ್ನೂ ಗೊತ್ತಿಲ್ಲ. ಯಾಕಂದ್ರೆ ಸಮಯ ಕೆಟ್ಟದ್ ಬರ್ತೈತೋ ಗೊತ್ತಿಲ್ಲ, ಒಳ್ಳೇದ್ ಬರ್ತೈತೋ ಗೊತ್ತಿಲ್ಲ. ಅದಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ನಾನು ಮಾಡಿದ ನಾನು ಮಾಡಿದ ತಪ್ಪನ್ನ ಯಾರು ಪ್ಲೀಸ್ ಮಾಡಕ್ ಹೋಗ್ಬೇಡಿ. ನಾನ್ ಮಾಡಿದ ತಪ್ಪು ನನಗೆ ನಾನು ಅನುಭವಿಸಿದೀನಿ, ಹಂಗ ನನ್ನ ಕಷ್ಟ ನಿಮಗ್ ಬರಬಾರ್ದು ಅಂತಾನೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲಾರು ನನ್ನ ಥರ ಇರಂಗಿಲ್ಲ ಬಿಡ್ರಿ. ಯಾಕೆ ಅಂತಂದ್ರ ನಾನು ಸ್ವಲ್ಪ ಹ್ಮ್ ಬಹಳ ಆ ಕನಿಕರ ಸ್ವಭಾವದವಳು. ಅದೇನು ಅಂತಂದ್ರ ಯಾವ್ದೋ ಒಂದ್ ಸಂದರ್ಭದೊಳಗ ಯಾವ್ದೋ ಒಂದ್ ಆಪತ್ನೊಳಗ ಇದ್ರು ಅಂತಂದ್ರ ಅಯ್ಯೋ ಅನ್ಸುತ್ತ ಜೀವ, ಕರ್ಕೊಂಡ್ ಹೋಗ್ಬೇಕಿ ಕರ್ಕೊಂಡ್ ಹೋಗ್ಬೇಕ್ ಅನ್ಸತ್ತ. ಏನೋ ಒಂದು ನನ್ನ ಕೈಲಾದಷ್ಟು ಮಟ್ಟಿಗೆ ಸಹಾಯ ಮಾಡ್ಬೇಕಂತ ಅನ್ಸತ್ತ, ಅನು ಅನಿಸ್ಬೇಕು ಕೂಡ, ಒಳ್ಳೆ ಗುಣ ಅನ್ಸ್ಬೇಕು ಕೂಡ. ಅತಿ ಆಗ್ಬಾರ್ದು ನೋಡ್ರಿ ಯಾವ್ದಾದ್ರು ಕೂಡ. ನಾನು ಅತಿಯಾಗಿ ಮಾಡೇ ಒಂದು ಸಂದರ್ಭಕ್ಕೆ ಸಿಕ್ಕಾಕೊಂಡಿದ್ದೀನಿ. ಅದರ ಸಲುವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ನಿಮ್ಗೆ ಬೇಜಾರ ಆಗ್ಬಾರ್ದು, ಬೇಜಾರಾಗ್ಬೋದು. ಏನು ಅಂತಂದ್ರೆ ಏನಪ್ಪಾ ಪದೇ ಪದೇ ಅದನ್ನ ಹೇಳ್ತಾಳ ಅಂತ ಹೇಳಿ ಬೇಜಾರಾಗ್ಬೋದು. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ನಾನ್ ಮಾಡಿದ ತಪ್ಪನ್ನ ಯಾರು ಮಾಡಕ್ ಹೋಗ್ಬೇಡ್ರಿ. ಮಧ್ಯರಾತ್ರಿಯಲ್ಲಿ ಆಗಿರ್ಬೋದು, ಅಪರಾತ್ರಿಯಲ್ಲಿ ಆಗಿರ್ಬೋದು, ಯಾವಾಗ್ಲಾಗಿರ್ಬೋದು, ಯಾರಾದ್ರೂ ಅಪರಿಚಿತರು ಭೇಟಿ ಆದ್ರೆ ಯಾರಿಗೂ ಸಹಾಯ ಮಾಡಬೇಡಿ. ಮಾಡಬೇಡಿ ಅಂತಂದ್ರೆ ಏನೋ ಮಾಡಾಕ ಹೋಗ್ಬೇಡಿ ಅಂತನಲ್ಲ, ಅವ್ರ ಏನಾದ್ರೂ ಊಟಕ್ಕೆ ಕೇಳಿದ್ರೆ ಕೊಟ್ಬಿಡಿ, ದುಡ್ಡು ಕೇಳಿದ್ರೆ ಒಂದ್ ರೂಪಾಯಿನೋ ಎರಡ್ ರೂಪಾಯಿ ಕೊಡ್ರಿ, ಏನು ಪರವಾಗಿಲ್ಲ, ಆದ್ರೆ ಜಾಸ್ತಿ ಕೊಡಾಕ್ ಹೋಗ್ಬೇಡಿ. ಊಟ ಕೊಡ್ರಿ, ಆದ್ರೆ ಅತಿ ಸಹಾಯ ಮಾಡ್ತೀನಿ ಅಂತೇಳಿ, ಅತಿ ಉಪಕಾರ ಮಾಡ್ತೀನಿ ಅಂತೇಳಿ ಹ್ಮ್ ನೀವಿರೋ ಸ್ಥಾನಕ್ಕೆ ಬಂದು ನಿಮ್ಮ ಮನೆ ಕರ್ಕೊಂಬಂದು ಅಥವಾ ನಿಮ್ಮ ಆಶ್ರಮ ಕರ್ಕೊಂಬಂದು ಕರ್ಕೊಂಬಂದು ನೀವು ಒಂದು ಇಕ್ಕಟ್ಟಿಗೆ ಸಿಕ್ಕಾಕ್ ಹೋಗ್ಬ್ಯಾಡ್ರಿ. ಅದಕ್ಕೆ ನಾನ್ ನಾನೇ ಸಾಕ್ಷಿ. ಯಾಕೆಂದ್ರೆ ಒಂದ ಆ ಬಸ್ ಸ್ಟ್ಯಾಂಡ್ದಲ್ಲಿ ಒಂದು ಅಜ್ಜಿ ಸಿಗ್ತದ, ಯಾಕಂದ್ರೆ ಹಾಕ್ತೀನಿ ಇವಾಗ ಮೊದಲು ಒಂದು ವಿಡಿಯೋ ತೋರಿಸಿದ್ದೀನಲ್ಲ, ಚಿಕ್ಕದಾಗಿ ಒಂದು ಶಾರ್ಟ್ ಕಟ್ ಒಂದು ವಿಡಿಯೋ ಹಾಕಿದ್ದೀನಿ ಒಂದು ಅಜ್ಜಿದು. ಅಜ್ಜಿ ಅಂದ್ರೆ ಅವಳು ಅಜ್ಜಿ ಏನಲ್ಲ, ಬಟ್ ಐವತ್ತರ ಒಳಗ ಅದಾವ ಏಜು. ಬಟ್ ಆಕಿ ಕಾಲ ಅದು ಎದ್ದು ಸ್ವಲ್ಪ ಏಜ್ ಆದ ಕಾಣಿಸುತ್ತೆ. ಅದ್ರ ಸಲುವಾಗಿ ಏನ್ ಮೊದಲು ತೋರ್ಸಿದ್ನಲ್ಲ, ಒಂದು ಫಸ್ಟ್ ಮೊದಲಿಗೆ ಒಂದು ಅಜ್ಜಿ ವಿಡಿಯೋ ಹಾಕಿದ್ನಲ್ಲ, ಇನ್ನು ಬೇಕಾದ್ರೆ ಕಡಿ ಎಂಡದಲ್ಲಿ ಬೇಕಾದ್ರೆ ಹಾಕ್ತೀನಿ. ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ರಿ, ಯಾರು ಕಟ್ ಕಟ್ ಮಾಡಿ ನೋಡ್ಬೇಡ್ರಿ. ಯಾಕ ಕಟ್ ಮಾಡಿ ನೋಡಿದ್ರೆ ವಿಡಿಯೋಗಳನ್ನ ಮುಂದೆ ಮುಂದೆ ಓಡಿಸಿ ಓಡಿಸಿ ನೋಡಿದ್ರೆ ವಿಡಿಯೋ ಅರ್ಥ ಆಗಲ್ಲ, ಪೂರ್ತಿ ಅರ್ಥ ಆಗಲ್ಲ. ಅದ್ರ ಸಂಬಂಧ ಪೂರ್ತಿಯಾಗಿ ವಿಡಿಯೋವನ್ನ ನೋಡ್ರಿ, ನೋಡಿದ್ರೆ ಅರ್ಥ ಆಗತ್ತೆ ಏನಂತ ಹೇಳಿ. ಮೊದಲಿಗೆ ಒಂದು ವಿಡಿಯೋ ಹಾಕಿದ್ದೀನಿ, ಶಾರ್ಟ್ ಕಟ್ ವಿಡಿಯೋ ತೋರಿಸಿದೀನಿ ಒಬ್ಬ ಹೆಣ್ಮಗಳದು, ಜತ್ ಹೆಣ್ಮಗಳಕಿ. ಎಂಡದಲ್ಲಿ ಕೂಡ ಆಕಿ ವಿಡಿಯೋನ ಹಾಕ್ತೀನಿ ನೋಡ್ರಿ. ನಾನು ಕರ್ಕೊ ನಾನು ಮಾಡಿದ ತಪ್ಪು ಇದೆ, ಅದರ ಸಲುವಾಗಿ ಮತ್ತೊಮ್ಮೆ ಯಾರು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಆ ರಾತ್ರಿ ಒಂಬತ್ತು ಗಂಟೆ ಒಂಬತ್ತು ಒಂಬತ್ತು ಒಂಬತ್ತುವರೆ ಆಗಿರ್ತದೆ. ನಾನು ಕೂಡ ಆ ಯಾವ ಅಂದ್ರೆ ಹುಲ್ಯಾಳದೊಳಗ ನಮ್ಮ ಪರಿಚಯದವರು, ನಮ್ಮ ಆತ್ಮೀಯರು ಆಗಿದ್ರು, ನಮ್ಮ ತಾಯಿ ಸ್ವರೂಪ ಆಗಿದ್ರವ್ರು, ಆ ಚೆನ್ನಮ್ಮವ್ವಾರ ಅಂತ ಹೇಳಿ ಚೆನ್ನಮ್ಮ ತಾಯಿ ಅಂತ ಅವರ ದೇಹ ಬಿಟ್ಟಿದ್ರು, ಅಂದ್ರೆ ಲಿಂಗೈಕ್ಯ ಆಗಿದ್ರು. ಅವರ ಅಂತ್ಯಕ್ರಿಯೆಗೆ ಹೋಗ್ಬೇಕಾದ್ರೆ ಆ ಬೆಳಿಗ್ಗೆ ಅಂದ್ರೆ ಹನ್ನೊಂದು ಗಂಟೆಗೆ ನಾನು ಜಮಖಂಡಿಗೆ ಹೋಗಿದ್ದೆ. ಹೋಗುವಾಗ ಅದು ಅಲ್ಲಿ ಕೂತಿದ್ಲು ಅವಳು, ಹ್ಮ್ ಕೆಸರು ಶಾ ಕೆಸರು ಶಾಂತಮ್ಮಜ್ಜಿ ಅಂತ ಹೇಳಿ ಕೂತಿದ್ಲಲ್ಲ. ಸುಮ್ನೆ ಬಿಡು ಅಂತ ಸುಮ್ನೆ ಹೋದೆ. ಹೊಳ್ಳಿ ನಾನು ಎಂಟೂವರೆ ಹ್ಮ್ ಎಂಟೂವರೆ ಗಂಟೆ ಆಗಿತ್ತಲ್ಲ ರಾತ್ರಿ. ಆವಾಗ ಬಂದು ನಮ್ಮ ಅಪ್ಪಾಜಿಯವರು, ನಮ್ಮ ಸಣ್ಣ ಸ್ವಾಮೀಜಿ ಮತ್ತೆ ನಮ್ಮ ದೊಡ್ಡ ಸ್ವಾಮೀಜಿ ಕೂಡಿ ಬಸ್ ಸ್ಟ್ಯಾಂಡ್ ಬಿಟ್ಟು ಹೋದ್ರು. ಅವರು ಬಸ್ ಇಲ್ಲ ಇರ್ತಾವಿಲ್ಲ ಗೊತ್ತಿಲ್ಲ, ಈ ಕಡೆ ಹೋಗೋಣ ಬರ್ರಿ ಬೆಳಿಗ್ಗೆ ಹೋಗೋಣ ಅಂತ ಹೇಳಿದ್ರು. ನಾನು ಕೇಳಿಲ್ಲ ಅವ್ರ ಮಾತು. ಹ್ಮ್ ಯಾಕೆಂದ್ರೆ ಯಾಕೆ ಕೇಳಿಲ್ಲ ಅಂದ್ರೆ ಅದು ಒಂದ್ ಸಮಯ. ಯಾಕೆ ಅಂತ ಕೇಳಿದ್ರೆ ಮುಂದೊಂದ್ ಎಂಟು ದಿನ ಹ್ಞೂ ಎಂಟು ದಿನ ಐತ್ರಿ ನಮ್ಮೂರ ನಮ್ಮ ಮಠದ ಕಾರ್ಯಕ್ರಮ, ನಮ್ಮ ರೇವಯ್ಯಜ್ಜನ ಕಾರ್ಯಕ್ರಮ ಇತ್ತು. ಅದ್ರ ಸಲುವಾಗಿ ಕೆಲಸ ಮಾಡಿಸ್ಬೇಕಿತ್ತು. ಅಂದ್ರೆ ಕೆಲಸ ಅವರೇ ಮಾಡ್ತಾರೆ, ಬಟ್ ಅಲ್ಲಿದಲ್ಲೇ ಮಾಡ್ತಾರಲ್ಲ, ಸಾರ್ಸೋದು ಹುಡುಗುದು ಇರ್ತೈತಲ್ಲ, ಅದ್ರ ಸಲುವಾಗಿ ಸಾಮಾನೆಲ್ಲ ಹೊಲಸ್ ಮಾಡ್ತಾರೆ, ಬ್ಯಾಗು ಎಲ್ಲ ಅರಿಬಿ ಹಂಚಡಿ ಎಲ್ಲ ಅಲ್ಲಿದಲ್ಲೇ ಹೋಗೋದು ಹೊಲಸು ಗಲೀಜ್ ಮಾಡ್ತಾರೆ ಅಂತ ಹೇಳಿ ನಾನು ಹೋಗ್ಬೇಕಾಗಿ ಬಂತು. ಅದ್ರ ಸಲುವಾಗಿ ಜಮಖಂಡಿಗೆ ಬಂದ್ ಇಳಿದ್ನಲ್ಲ. ಆ ಒಂಬತ್ತುವರೆ ಗಂಟೆ ಆದ್ರೂ ಕೂಡ ಆ ಬಸ್ ಬರ್ಲಿಲ್ಲ. ಅದ್ರ ಸಲುವಾಗಿ ಅಜ್ಜಿ ಕೂಡ ಇದ್ಲು, ಹಿಂಗ ಪರಿಚಯ ಆಯ್ತು, ಮಾತಾ ಮಾತಿಗೆ ಪರಿಚಯ ಆಗಿ ನಾನು ಬರ್ತೀನಿ, ಇಲ್ಲಮ್ಮ ನನ್ನ ಕಡೆ ದುಡ್ಡಿಲ್ಲ ಕರ್ಕೊಂಡು ಹೋಗಕ್ಕೆ. ಯಾಕೆ ಅಂತಂದ್ರೆ ಅವಳಿಗೆ ಅವರು ಮರಾಠಿ ಆ ಆಧಾರ್ ಕಾರ್ಡು ನಮ್ ಕಡೆ ಕರ್ನಾಟಕ ನಡೆಯಲ್ಲಲ್ವಾ, ಅದ್ರ ಸಲುವಾಗಿ ಇಲ್ಲ ನನ್ ಕಡೆ ಆಧಾರ್ ಕಾರ್ಡ ನಡೆಯಲ್ಲ, ನನ್ ಕಡೆ ದುಡ್ಡು ಇಲ್ಲ, ದುಡ್ಡು ಇಲ್ಲ, ನನ್ ಕಡೆ ಇದ್ದು ಇದ್ದೂನು ಇದ್ದಿದ್ದಿಲ್ಲ ಆ ಇದ್ದಿದ್ದಿಲ್ಲ. ಅದ್ರ ಸಲುವಾಗಿ ಇಲ್ಲ ಬೇಡ ಅಂತ ನಾನು, ಇಲ್ಲ ನನ್ನ ಕಡೆ ದುಡ್ಡು ಅದಾವ, ಎರಡು ನೂರು ರೂಪಾಯಿ ಅದಾವ ಕೊಡ್ತೀನಿ, ನನ್ ಕೊಟ್ಟು ಕರ್ಕೊಂಡು ಹೋಗು, ನನ್ಗೆ ಬಸ್ ಬರಲ್ಲ ಇಲ್ಲಿ ಅಂತಂದ್ರು. ಅದ್ರ ಸಲುವಾಗಿ ಏನೋ ಒಂದು ದಯಾಯಿಂದ ಕರುಣೆಯಿಂದ ಏನೋ ಪಾಪ ನನ್ನ ತಾಯಿ ಇದ್ರೆ ನಾನು ಹೆಂಗ್ ಬಿಟ್ಟು ಹೋಗ್ತಿದ್ನಿ ಅಂತ ಏನೋ ಮನಸ್ಸಿಗೆ ಅನಿಸ್ತು. ನನ್ನ ತಾಯಿ ಅಂತೇಳಿ ನನ್ನ ಅಮ್ಮನ ಸ್ವರೂಪ, ನಾನು ಕೂಡ ನಮ್ಮ ನನ್ನ ಅಮ್ಮನ ಕಳ್ಕೊಂಡಿದ್ದೀನಿ, ತಾಯಿ ಕಳ್ಕೊಂಡಿದ್ದೀನಿ.
ಆತ್ ನನ್ನ ಅಮ್ಮನ ನೆನಪಾಗ್ತದೆ ನನಗೆ. ಪ್ರತಿಯೊಬ್ಬರು ನೋಡಿದ್ರು ಕೂಡ ನನ್ನ ಅಮ್ಮನ ನೆನಪಾಗ್ತದೆ. ನನ್ನ ಅಮ್ಮನ ಮನಃಶಾಂತಿಗೋಸ್ಕರವಾಗಿ, ನನ್ನ ಅಮ್ಮನ ಕಾಣೋಗೋಸ್ಕರವಾಗಿ ಎಲ್ಲದರಲ್ಲಿ ನನ್ನ ಅಮ್ಮನ ಕಾಣ್ತೀನಿ. ಆ ಸೇಮ್ ನಮ್ಮ ಅಮ್ಮನ ಥರ ಯಾರಾದ್ರೂ ಮುಖದಲ್ಲಾಗ್ಲಿ, ಕಾಲಲ್ಲಾಗ್ಲಿ, ಕೈಯಲ್ಲಾಗ್ಲಿ ಯಾವ್ದಾದ್ರೂ ಒಂದು ಹೋಲಿಕೆ ಇತ್ತಂದ್ರೆ ಸಾಕು, ನನ್ನ ಅಮ್ಮನೇ ಕಣ್ ನನ್ನ ಅಮ್ಮನೇ ನನ್ನ ಕಣ್ಮುಂದೆ ಬಂದಂಗೆ ಆಗತ್ತ. ಆ ರೀತಿ ಹಿಡಿದು ನಾನು ಆ ಆಕಿನ ನಮ್ಮ ಮಠಕ್ಕೆ ಕರ್ಕೊಂಡು ಹೋದೆ. ರಾತ್ರಿ ಮಧ್ಯರಾತ್ರಿ ನಾವು ಹೋಗ್ಬೇಕಾದ್ರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಯ್ತು. ಚೆನ್ನಾಗೇ ಇದ್ರು, ಪೂರು ಪೂರು ಚೆನ್ನಾಗೇ ಇದ್ಲು. ಆಮ್ಯಾಗ ಬರ ಬರ್ತಾ ಬರ ಬರ್ತಾ ಏನಾಯ್ತು ಗೊತ್ತಿಲ್ಲ, ಆ ಏನಾಯ್ತು ಗೊತ್ತಿಲ್ಲ. ನಮ್ಮ ಟೈಮ್ ಅನ್ಬೇಕು, ಆಕಿ ಟೈಮ್ ಅನ್ಬೇಕು. ಆದ್ರೆ ಅದೇ ಒಂದು ನನಗೆ ದೊಡ್ಡ ಕುತ್ತಾಯ್ತು. ಹ್ಮ್ ನಮಗೆ ಒಂದು ಪ್ರಾಬ್ಲಮ್ ಆಯ್ತು. ಅದ್ರ ಸಲುವಾಗಿ ಮಠ ಬಿಟ್ಟು ಹೋಗ್ಬೇಕಾದ್ರ ಏನೇನೋ ಒಂದು ಗದ್ದಲ, ಜಗಳ, ಮನಸ್ತಾಪಗಳು, ಹಿಂಗಾಗಿ ಪ್ರಾಬ್ಲಮ್ ಆಯ್ತು. ಅದಕ್ಕೆ ನಾನು ಪದೇ ಪದೇ ಹೇಳೋದು, ನನ್ನ ಪ್ರೀತಿಯ ಹಿತೈಷಿಗಳಿಗೆ, ಬಂಧು ಬಾಂಧವರಿಗೆ, ನಾನು ಮಾಡಿದ ತಪ್ಪನ್ನ ನೀವು ನೀವು ಮಾಡಕ್ ಹೋಗ್ಬೇಡಿ, ಯಾರನ್ನು ನಂಬಬೇಡಿ, ಯಾರನ್ನು ಉಪಕಾರ ಮಾಡಕ್ಕೆ ಹೋಗ್ಬೇಡಿ. ಮಾಡಿದ್ರು ಊಟಕ್ಕೆ ಕೊಡಿಸ್ರಿ, ಒಂದ್ ರೂಪಾಯಿ ಎರಡು ರೂಪಾಯಿ ಕೊಡ್ರಿ, ಅಷ್ಟೇ ಕೈ ಕೈ ಮುಗಿದು ಬಿಡ್ರಿ. ಆದ್ರೆ ಮನೆಗ್ ಕರ್ಕೊಂಬಾರ್ದು, ನನ್ನ ತರ ಅತಿಯಾದ ಕರುಣೆ ತೋರ್ಸೋದು ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ಎಲ್ಲ ಯಾರಿಗೆ ಇಷ್ಟ ಆಗ್ತದಲ್ಲ ಪ್ಲೀಸ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ ಅಂತ ಹೇಳ್ತಾ ಬರ್ರಿ ಇವಾಗ ವಿಡಿಯೋವನ್ನ ಮುಗಿಸೋಣಂತ. ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ದೀಪಾವಳಿ ಹಬ್ಬದ ದಿವಾಳಿ ಹಬ್ಬದ ಎಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನದಲ್ಲಿ ಕತ್ತಲು ಅನ್ನತಕ್ಕಂಥದ್ದು ಬರ್ತದೆ. ಕತ್ತಲು ಅನ್ನತಕ್ಕಂಥದ್ದು ಅಂದ್ರೆ ದುಃಖ, ದುಮ್ಮಾನ, ಕಷ್ಟ ನಷ್ಟಗಳು ಅನ್ನತಕ್ಕಂಥ ಆ, ಕತ್ಲು ಬರ್ತದ. ಈ ದೀಪಾವಳಿ ಲಕ್ಷ್ಮಿ, ದೀಪಾವಳಿ ಲಕ್ಷ್ಮೀ ಜಗನ್ಮಾತೆ ಜಗದೀಶ್ವರಿ ಅಂಬಾಭವಾನಿ ಎಲ್ಲರಿಗೂ ಬೆಳಕು ಅನ್ನತಕ್ಕಂಥ, ಜ್ಯೋತಿ ಅನ್ನತಕ್ಕಂತಹ ಸಕಲ ಸಂಪತ್ತನ್ನ, ಆರೋಗ್ಯವನ್ನ ಕೊಟ್ಟ ಕಾಪಾಡ್ಲಿ. ಎಲ್ಲರಿಗೂ ದಿವಾಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಮತ್ತೊಮ್ಮೆ ಹ್ಯಾಪಿ ದಿವಾಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಎಂಡ್ ಮಾಡೋಣಂತ. ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಶುಭೋದಯ.
ಮಾಡು ಗಂಟೆ ಬಾರಿಸಿ ನಮ್ಮನ್ನ ಮಾತ್ರ ನಡು ಊರಾಗ ದೇವ್ರದನ್ನ ಯಾರ ಕೈಲಿ ಅನ್ಸ್ಕೊಂಡಿಲ್ಲ. ಆರು ಮಂದಿ ಪೂಜೆ ಮಾಡ್ತಾರೆ, ಆರು ರೊಟ್ಟ ಸ್ವಚ್ಛ ಬಾಳ ಎಲೆ ತುಪ್ಪ ಬಾಣ ಹಿಡಿತಾರೆ. ನೀವೇನು ನೀವು ಒಂದೆರಡು ಕಾಳು ಬ್ಯಾತಮ್ಮ ನೀರು ಕೊಡ್ದು ಹಂಗೆ ನೀವು ನನ್ನ ಜಳ ತೆಗ್ದಂತ ಜಗಡಿ ಹಂಗೆ ಇರ್ತದೆ, ನೆನಪು ಮಾಡ್ಕೊಂಡಿರ್ತೀನಿ. ಹಂಗೆ ತೆಗಿದಿ ದೇವ್ರ ರಸ್ತೆ ಕಸ ಹೊಡಿ ಕೂತ್ರು ಮಂದಿ ಕೈಲೆ ಮಾಡಿಸಿ ಈ ಕಡ್ಕೊಂಡು ಆ ಕಡೆ ಸರ್ ಕೂತ್ ಎರಡು ದುಡ್ಡು ಉಡ್ಸ್ಕೊಳಕ್ಕೆ ಅದನ್ನು ಛತ್ತಾನ ಕೂತಿ ನಡುವ ಬಸನ್ ಮುಂದೆ ಸುಮ್ಮ ಹುಡುಗಿ ಮದ್ವೆ ಮಾಡಿ ಈ ಕಡೆ ಎಲ್ಲ ಖೂನ್ ಆತು, ಈ ಕಡೆ ಖೂನ್ ಎಲ್ಲ ಗೊತ್ತಿಲ್ಲ ನನಗೆ.
ಚಿಂತಲಿಗೆ ಹೋಗಿ ಮಾತು ಹೊಡಿ ಭೇಟಿ ಆತಿತ್ತು ನನಗೆ. ಹೊಳ್ಯಾಗ ಜಳಕ ಮಾಡಿ ಪೂಜೆ ಮಾಡಿ ಬರ್ತೀವಿ ನಾವು, ಚಿಂತಲಿ ಹಚ್ಚ ನಿನಗೆ ಹೋಗ್ಬೇಡತ್ತಿದ್ರು. ಅರಿವಾಡಿ ಬೀರ ದೇವ್ರ ಗುಡಿಯಾಗ, ಹುಲ್ಜಂತಿ ಮಾಳಿಂಗರಾಯನ ಗುಡಿಯಾಗ, ಅಲ್ಲಿ ಎಲ್ಲ ಕುರುಬರ ಮಂದಿನೇ ಐತಿ. ನಾವು ಚೀಲಕೊಂಡ್ರೆ ನಿನಗೆ ಯಾರು ಯಾರು ಅಂದಾರ ನಡಿ ಜಾಗ ಕೊಡ್ತೀವಿ ಮಾರ್ಲಕ್ಕ. ಇವೆಲ್ಲ ನಿನ್ನ ಕೈಲಿ ಅನ್ಸ್ಲಕ್ಕ ಬಂದು ನಾ ಬಂದು ನೋಡ್ರಿ ಹಂಗೆಲ್ಲ ಬರೋದಿಲ್ಲವ ಪಾಪ. ದೇವ್ರು ಅಂತ ನೀ ದೇವ್ರ ದರ್ಶನದ ಅದ ಬಿಡು, ದೇವ್ರು ಎಲ್ಲಿ ಹೋತಾನ. ಅವರೆಲ್ಲ ಮಾಡ್ಯಾರ ಮನುಷ್ಯರಿಗೆ ದೇವ್ರಾಗ್ಯಾರ. ಅವ್ರಿಗೆ ಇದ್ರ ಗಿಡದಾಗ ಕೂತ ತಪ್ಲ ತಿಂದು ಅವ್ರ ಐಕಾಗ್ಯಾರ, ನಮ್ಮ ಸೇವೆ ಮಾಡೋರು ಯಾರಿಲ್ಲ ಅಂತ ಹೇಳಿ ದೇಶ ಮಾಡ್ಯಾರ. ದೇವ್ರದಿಂದ ಆಗೈತಿ. ನಡ್ಬರ್ಕ ಯಾವ್ರಾಗ ಆಯ್ತು ನೋಡಿ ಭೂಕಂಪ, ಎಲ್ಲ ಊರು ಮುನ್ಗಿತ್ತು. ಟ್ಯಾಕ್ಟರ್ ಹೆಚ್ಚು ತೆಗ್ದಾರ ಮಂದಿ ಜೊತೆಗೆಲ್ಲ ಬಿಕ್ಕಿ ನೀರು ಹೋದ್ರ ರೊಕ್ಕ ರೂಪಾಯಿ ಇದ್ದ ಮಂದಿಗೆ ಮದತ್ ಮಾಡ್ರಿ. ಅದು ಆಗೋದೈತಿ ಕಡೆ ಭೂಕಂಪ, ನೆಲ ಕಿತ್ತದೈತಿ. ಭೂಮಿ ತಾಯಿಗೆ ಸಿಟ್ಟು ಬರಂಗಿಲ್ಲ ಹಸನ್.